ಶ್ರೀ ಗುರುಭ್ಯೋ ನಮಃ. ವಾತ್ಸಲ್ಯಪೂರಿತ ಜ್ಞಾನ ಸುಧಾಸೇಚನ ತತ್ಪರೌ ಲಕ್ಷ್ಮೀನಾರಾಯಣೌ ವಂದೇ ಭವಸಾಗರ ತಾರಿಣೌ. ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ಪ್ರಸ್ತುತ ತಮ್ಮ ಮುಂದೆ ವಿರಾಜಮಾನನಾಗಿರುವಂತಹ ದೇವರು ಶ್ರೀ ಲಕ್ಷ್ಮೀನಾರಾಯಣ ದೇವರು. ಈ ಕ್ಷೇತ್ರ ಯಲ್ಲಾಪುರ ತಾಲೂಕಿನ ಉಮ್ಮಚ್ಗಿ ಗ್ರಾಮದ ಬೆಳಗುಂದಲಿಯ ಊರಿನಲ್ಲಿ ರಾರಾಜಿಸುತ್ತಿರುವಂತಹ ದೇವಾಲಯ. ಇಲ್ಲಿನ ದೇವಸ್ಥಾನದಲ್ಲಿ ಲಕ್ಷ್ಮೀನಾರಾಯಣ ಪರಿವಾರ ದೇವತೆಗಳು ಎಲ್ಲರೂ ಕೂಡ ರಾರಾಜಿಸುತ್ತಿದ್ದಾರೆ. ಶ್ರೀ ಗುರುಭ್ಯೋ ನಮಃ. ಬಂಧುಗಳೇ, ನಾವೆಲ್ಲ ಸನಾತನಿಗಳು, ವೇದಶಾಸ್ತ್ರಗಳನ್ನು ಒಪ್ಪಿಕೊಂಡಂಥವರು. ವೇದಗಳ ಷಡಂಗಗಳಾದಂತಹ ಶಾಸ್ತ್ರಗಳಲ್ಲಿ ಒಂದಾದದ್ದು ಅಲಂಕಾರ ಶಾಸ್ತ್ರ. ಈ ಅಲಂಕಾರ ಶಾಸ್ತ್ರದಲ್ಲಿ ಹಲವಾರು ಸಂಪ್ರದಾಯಗಳಿವೆ. ಅಲಂಕಾರ ಸಂಪ್ರದಾಯದ ಪ್ರವರ್ತ ಪ್ರವರ್ತಕನಾದಂತಹ ಭಾಮಹ ಮಹಾಶಯ ಒಂದು ಮಾತನ್ನ ಆಡ್ತಾನೆ. ಏನಪ್ಪಾ ಅಂತ ಕೇಳಿದ್ರೆ, ಕಾವ್ಯಂತು ಜಾತು ಜಾಯೇತ ಕಸ್ಯಚಿತ್ ಪ್ರತಿಭಾವತಃ ಎಂಬುದಾಗಿ. ಹೌದು, ಹಾಗಿದ್ರೆ ಪ್ರತಿಭೆ ಅಂದ್ರೆ ಏನು ಅಂತ ಕೇಳಿದ್ರೆ, ನವನವೋನ್ಮೇಷಶಾಲಿನಿ ಪ್ರತಿಭಾ. ಹಾಗೆ ವಾಮನನು ಒಂದು ಕಡೆಯಲ್ಲಿ ವ್ಯಾಖ್ಯಾನವನ್ನ ಮಾಡ್ತಾನೆ, ಕವಿತ್ವ ಬೀಜಂ ಪ್ರತಿಭಾನಂ ಎಂಬುದಾಗಿ. ಈ ಪ್ರತಿಭೆ ದೇವತಾ ಅನುಗ್ರಹದಿಂದ ಪ್ರಾಪ್ತಿಯಾಗುತ್ತೆ ಎಂಬುದಾಗಿ ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿದೆ. ಅದನ್ನೇ ಸ್ವತಃ ಪಂಡಿತರಾಜ ಜಗನ್ನಾಥ ತನ್ನ ರಸಗಂಗಾಧರ ಗ್ರಂಥದಲ್ಲಿ ಹೇಳ್ತಾನೆ, ದೇವತಾ ಮಹಾಪುರುಷ ಪ್ರಸಾದಾದಿಜನ್ಯಂ ಅದೃಷ್ಟಂ ಎಂಬುದಾಗಿ. ಇರಲಿ, ಇವತ್ತಿನ ವಿಶೇಷ ಪ್ರಸ್ತುತಿ ಇಷ್ಟೇ. ಏನಪ್ಪಾ ಅಂತ ಕೇಳಿದ್ರೆ, ಲಕ್ಷ್ಮೀನಾರಾಯಣ ದೇವರ ಅನುಗ್ರಹದಿಂದಾಗಿ ನಾನು ಒಂದು ಸಣ್ಣ ಪ್ರಯತ್ನವನ್ನ ಅಷ್ಟಕ ರೂಪದಲ್ಲಿ ಲಕ್ಷ್ಮೀನಾರಾಯಣನ ಸ್ತುತಿಯನ್ನ ಮಾಡುವಲ್ಲಿ ಪ್ರಯತ್ನವನ್ನ ಮಾಡಿದ್ದೇನೆ. ಅಥರ್ವಣ ರಹಸ್ಯದಲ್ಲಿ ಒಂದು ಮಾತು ಬರುತ್ತೆ, ಕ್ಷಣ ಮಾತ್ರನ್ನ ಶಕ್ನೋಮಿ ಜೀವಿತುಂ ತ್ವತ್ಕೃಪಾಂ ವಿನಾ ಎಂಬುದಾಗಿ. ಇದರ ಅರ್ಥವಿಷ್ಟೇ, ಲಕ್ಷ್ಮೀನಾರಾಯಣರು ಪರಸ್ಪರ ಐಕ್ಯವಾಗಿರುವಂತಹವರು, ಸಮಾಸದಲ್ಲಿಯೇ ಇರುವಂತಹವರು. ಹಾಗೆ ಲೋಕದಲ್ಲಿಯೂ ಕೂಡ ನಮಗೆ ಈಗ ಲೋಕದಲ್ಲಿ ಉಪಲಬ್ಧಿಯಾಗಿರುವಂತಹ ಶಾಂಕರಾದಿ ಸ್ತೋತ್ರ ಗ್ರಂಥಗಳಲ್ಲಿಯೇ ಲಕ್ಷ್ಮೀನಾರಾಯಣರೀರ್ವರು ಐಕ್ಯವಾಗಿ ಸ್ತುತಿಸಲ್ಪಟ್ಟದ್ದು ವಿರಳವೇ ಎಂದೆನಿಸುತ್ತೆ. ಆದ ಕಾರಣವಾಗಿ ನಮ್ಮ ನಿಮ್ಮೆಲ್ಲರ ಮನ ಮನೆಯಲ್ಲಿ ಪಂಡಿತರಿಂದ ಪಾಮರರವರೆಗೂ ಕೂಡ ಈ ಲಕ್ಷ್ಮೀನಾರಾಯಣ ದೇವರ ಸ್ತುತಿಯು ಅಷ್ಟಕ ರೂಪದಲ್ಲಿ ಬೆಳಗಲಿ, ನಮ್ಮೆಲ್ಲರಲ್ಲಿ ಅನುಷ್ಠಾನಕ್ಕೆ ಪ್ರವರ್ತನೆಯನ್ನು ಹೊಂದಲಿ ಎಂಬುದಾಗಿ ಎಂಬ ಆಶಯದಿಂದಾಗಿ ಈ ಅಷ್ಟಕವನ್ನು ರಚಿಸಿದ್ದೇನೆ. ಈ ಅಷ್ಟಕದ ಚಿತ್ರಣ ಈ ರೀತಿಯಾಗಿದೆ. ಅಷ್ಟಕದಲ್ಲಿ ಎಂಟು ಶ್ಲೋಕಗಳು ಬರುತ್ತೆ. ಎಂಟು ಶ್ಲೋಕದ ಪ್ರತಿ ಶ್ಲೋಕದ ಕೊನೆಯ ಸಾಲಿನಲ್ಲಿ ಸ್ತುಮೋ ಲಕ್ಷ್ಮೀನಾರಾಯಣ ಮನಿಮಿಷಂ ಭಾಗ್ಯ ಭವನಂ ಎಂಬುದಾಗಿ ಪೌನಃಪುನ್ಯವಾಗಿ ಲಕ್ಷ್ಮೀನಾರಾಯಣ ದೇವನ ನಾಮಧೇಯವು ಸ್ತುತಿಸಲ್ಪಡುತ್ತೆ.